ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಎನ್ನ ಹೃತ್ಕಮಲದಲ್ಲಿ ನೆನೆದು ಪೂಜ್ಯರ ಪೂಜ್ಯ ದೇವರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಇಲ್ಲಿ ಬಂದಂಥ ಸರ್ವರಿಗೂ ಕೂಡ ಹೃತ್ಪೂರ್ವಕವಾದಂಥ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಲಿಂಗಾಯತ್ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರು ನಮ್ಮ ಜಿಲ್ಲೆಯವರು ಇರ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಮತ್ತು ಸಂತೋಷದ ಸಂಗತಿ. ಅದಕ್ಕಾಗಿ ಪೂಜ್ಯರಿಗೆ ನಾನು ಮೊದಲು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಅವರ ನೇತೃತ್ವದಲ್ಲಿ ಫೆಬ್ರವರಿಯಲ್ಲಿ ಏನು ಮೀಟಿಂಗ್ ಮಾಡಿದರು, ಆ ಮೀಟಿಂಗ್ನಲ್ಲಿ ಒಂದು ಒಳ್ಳೆಯ ನಿರ್ಧಾರ ಆಯಿತು. ಆ ನಿರ್ಧಾರ ಏನು ಅಂದರೆ, ಎಲ್ಲ ಬಸವಪರ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದಾದ್ಯಂತ ನಡೆಸಬೇಕು ಅಂತೇಳಿ ಅವತ್ತಿನ ನಿರ್ಣಯ ಆಯಿತು. ಅದು ನಮ್ಮ ಬಸವ ಭಕ್ತರಿಗೆಲ್ಲ ಬಹಳ ಖುಷಿ ತಂದಂಥ ದಿನ. ಈಗ ಈ ವಿಷಯವನ್ನು ಕುರಿತು ಇದು ಸೆಪ್ಟೆಂಬರ್ನಲ್ಲಿ ನಡೆಸಬೇಕು ಅಂತೇಳಿ ತೀರ್ಮಾನ ಆಗಿತ್ತು ಅಂತಕ್ಕಂಥ ವಿಷಯವನ್ನು ಇದು ನಮ್ಮ ಕನ್ನಡಿಗರ ಮನೆ ಮನೆಗೂ ಈ ಒಂದು ಸಂಸ್ಕೃತಿ ಅಭಿಯಾನ ಒಂದು ಶಕ್ತಿಯನ್ನು ತಂದು ಕೊಡಬೇಕು, ಎಲ್ಲರಿಗೂ ತಲುಪಬೇಕು ಅಂತಕ್ಕಂಥದ್ದು ಈ ಸಮಾಜದ ಹಿರಿಯರಿಗೆ ಅನಿಸಿದ ಕಾರಣ ಅವರು ಮೇ ತಿಂಗಳಲ್ಲಿ ಅದೇ ಪತ್ರಿಕೆಯಲ್ಲಿ ಹರಿದಾಡ್ತಾ ಇದೆ. ಅಪ್ಪವ್ರ ಗಮನಕ್ಕೆ ಬಂದದೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಸವ ಮೀಡಿಯಾದಲ್ಲಿ ಈ ವಿಷಯ ಬಹಳಷ್ಟು ಹರಿದಾಡ್ತಾ ಇದೆ. ಶರಣರಾದ ಗೋರು ಚನ್ನಬಸಪ್ಪ ಅವರು, ಎನ್ ಜಿ ಮಹದೇವಪ್ಪ ಅವರು, ಟಿ ಆರ್ ಚಂದ್ರಶೇಖರ್ ಅವರು, ವೀರಣ್ಣ ರಾಜೂರವರು, ಮೀನಾಕ್ಷಿ ಬಾಳೆಯವರು, ಅಶೋಕ್ ಬರ್ಗುಂಡಿಯವರು, ಈ ಎಲ್ಲ ಬಸವಪರ ಚಿಂತಕರು, ಸಮಾಜದ ಬಗ್ಗೆ ಕಳಕಳಿ ಇದ್ದವರು, ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕು ಅಂತಕ್ಕಂಥ ಕಳಕಳಿಯಿಂದ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪೂರ್ವ ಸಿದ್ಧತೆ ಆಗಲಿ, ರಾಜ್ಯದ ಜನರಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ಬಡಿದೆಬ್ಬಿಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ವಿಷಯದ ಬಗ್ಗೆ ಚರ್ಚೆ ಚಿಂತನೆಗಳು ನಡೀತಾ ಇದ್ದು, ಈ ಚಿಂತನೆಗಳು ಬರೇ ಪತ್ರಿಕೆಯಲ್ಲಿ ಬಂದರೆ ಸಾಲದು, ಇದರ ನೇತಾರರಾಗಿರ್ತಕ್ಕಂಥ, ಇದರ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಪೂಜ್ಯ ಅಪ್ಪಗಳ ಗಮನಕ್ಕೆ ಬರಲಿ, ಅವರು ಇದಕ್ಕೆ ಸರಿಯಾದ ಒಂದು ಕ್ರಮವನ್ನು ತೆಗೆದುಕೊಂಡು ಸರಿಯಾದ ದಿಶೆಯಲ್ಲಿ ಈ ಅಭಿಯಾನವನ್ನು ಯಶಸ್ವಿ ಮಾಡುವಂಥ ಹೆಜ್ಜೆ ಇರಿಸಲಿ ಅಂತಕ್ಕಂಥ ಕಳಕಳಿಯಿಂದ ಈ ಒಂದು ಚಿಂತನೆ ಚರ್ಚೆ ನಡೆದ ವಿನ ಮತ್ತು ಬೇರೆ ಯಾವುದೂ ಅನ್ಯಥಾ ಭಾವಿಸ್ತಕ್ಕಂಥ ಪ್ರಸಂಗ ಇಲ್ಲಿ ಇಲ್ಲ. ಈ ಒಂದು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ವಿಷಯಗಳನ್ನು ಕೂಡ ಅಪ್ಪವ್ರಿಗೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಅದು ಬೀದರ್ ಜಿಲ್ಲೆಯಲ್ಲಿ ಅವರು ಹೋಗಿ ಸಬ್ಮಿಟ್ ಮಾಡಲಿಕ್ಕೆ ನಮ್ಮೆಲ್ಲರಿಗೆ ಅವರು ಜವಾಬ್ದಾರಿ ವಹಿಸಿರೋದ್ರಿಂದ ನಾವು ಪೂಜ್ಯರ ಸನ್ನಿಧಿಗೆ ಇಲ್ಲಿ ನಾವು ಬಂದಿದ್ದೇವೆ. ಮತ್ತು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ನಮ್ಮ ಸಮಾಜದ ಬಸವ ತತ್ವಕ್ಕೆ ಸಂಬಂಧಪಟ್ಟಂತೆ ಅತ್ಯಂತ ಹಿರಿಯ ಚೇತನ ಮತ್ತು ಇದ್ರ ಬಗ್ಗೆ ಸಾಕಷ್ಟು ವಿಷಯಗಳ ಬಗ್ಗೆ ನಮ್ಮ ಸಮಾಜದಲ್ಲಿ ಒಂದು ಇತಿಹಾಸ ದಾಖಲೆ ನೀಡಿರ್ತಕ್ಕಂತಹ ಒಂದು ಕೆಲಸಗಳನ್ನು ಮಾಡಿರ್ತಕ್ಕಂಥ ಗೋರು ಚನ್ನಬಸಪ್ಪನವರು ಈ ಒಂದು ಅಭಿಯಾನ ಯಶಸ್ವಿ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತೇಳಿ ಒಂದು ಏಳು ಸಲಹೆಗಳು ಪತ್ರಿಕೆಗಳಲ್ಲಿ ಅವರು ಕೊಟ್ಟಿದ್ದಾರೆ. ಅವು ಪೂಜ್ಯರ ಗಮನಕ್ಕೆ ಸಲ್ಲಿಸ್ತಾ ಇದ್ವಿ, ಮತ್ತೇನಿಲ್ಲ. ಆ ಏಳು ಸಲಹೆಗಳು ಏನು ಅಂತಕ್ಕಂಥದ್ದನ್ನು ನಾನು ಎಲ್ಲರಿಗೂ ಗೊತ್ತಾಗಲಿ ಅಂತ ಓದಿ ಹೇಳ್ತಾ ಇದ್ದೀನಿ.
ಪ್ರಸ್ತುತ ಅತ್ಯಂತ ಅವಸರದ ಅಗತ್ಯವಿರುವ ಬಸವ ಪ್ರಜ್ಞಾ ಜಾಗೃತಿ ಮತ್ತು ಲಿಂಗಾಯತ ಸಮುದಾಯದ ಸದೃಢ ಸಂಘಟನೆಗೆ ಸಂಬಂಧಿಸಿದಂತೆ ಲಿಂಗಾಯತ ಮಠಾಧೀಶರ ಒಕ್ಕೂಟ ಮತ್ತು ಬಸವಪರ ಸಂಘಟನೆಗಳು ಇದೇ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳಿಂದ ರಾಜ್ಯಾದ್ಯಂತ ಜಾಗೃತಿ ಅಭಿಯಾನವೊಂದನ್ನು ನಡೆಸಲು ನಿರ್ಧರಿಸುವುದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಈ ಅಭಿಯಾನ ರಾಜಕೀಯ ಮತ್ತಿತರ ಪ್ರದರ್ಶನೋದ್ದೇಶದ ಅಭಿಯಾನವಾಗದೆ ಕರ್ನಾಟಕ ಸರ್ಕಾರ ಘೋಷಿಸಿದ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಘೋಷಣೆಯ ಒಂದು ರಚನಾತ್ಮಕ ಅನುಷ್ಠಾನ ಕ್ರಮವೆಂಬಂತೆ ನಡೆಯಬೇಕೆಂಬ ಆಶಯದಿಂದ ನೀಡಿರುವ ಕೆಳಗೆ ಕಂಡ ಸಲಹೆಗಳನ್ನು ಸಂಘಟಕರು ಪರಿಗಣಿಸಬಹುದು. ಒಂದು ಸಲಹೆ ಅವ ಆ್ಯಕ್ಚುಲಿ ಅವ್ರದ್ದು. ಒಂದನೇದು, ಯೋಜಿತ ಅಭಿಯಾನದ ವ್ಯಾಪ್ತಿ ಮತ್ತು ಪ್ರಮಾಣ ದೃಷ್ಟಿಯಿಂದ ಇದಕ್ಕೆ ಕನಿಷ್ಠ ಐದಾರು ತಿಂಗಳ ಪೂರ್ವ ಸಿದ್ಧತೆ ಅಗತ್ಯವಾಗಿರುತ್ತದೆ. ಇದು ಪ್ರಧಾನವಾಗಿ ಇಂದಿನ ವೀರಶೈವರೂ ಸೇರಿದಂತೆ ಲಿಂಗಾಯತೇತರ ಸಮುದಾಯಗಳು ಮತ್ತು ಆಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗಂಭೀರ ಗಮನ ಸೆಳೆಯುವಂತೆ ನಡೆಯಬೇಕಾಗಿದೆ. ಅಂದ್ರೆ ಬರೇ ಕಾರ್ಯಕ್ರಮ ಆಗ್ಬೋದು, ಈ ದಿಶೆಯಲ್ಲಿ ಈ ಕೆಲಸ ನಡೀಲಿ ಅಂತಕ್ಕಂಥದ್ದು ಅವರ ಕಳಕಳಿ. ಅಂದ್ರೆ ವೀರಶೈವರು ಸೇರಿದಂತೆ, ಅಂದ್ರೆ ಎಲ್ಲ ಬೇರೆ ಸಮುದಾಯದವರಾಗಲಿ, ಅದರಂತೆ ವೀರಶೈವರಾಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಕರ್ನಾಟಕ ಸರ್ಕಾರ ಆಗಲಿ ಲಿಂಗಾಯತ ಕಡೆ ಗಮನ ಸೆಳೆಯೋದು, ಅವ್ರಿಗೆ, ಅವ್ರಿಗೆ ಸತ್ಯವನ್ನು ಮನಗಾಣಿಸ್ಕೊಡ್ತಕ್ಕಂಥದ್ದು. ಆ ದಿಶೆಯಲ್ಲಿ ವೀರಶೈವ ಪರ ಲಿಂಗಾಯತ ಚಳುವಳಿಗೆ ಬದ್ಧರಾದ ನಾಡಿನ ಪ್ರಮುಖ ಮಠಾಧೀಶರು, ವಿಚಾರವಾದಿಗಳು, ಪ್ರಗತಿಪರ ಯುವಜನರು, ಮಹಿಳೆಯರು ಮತ್ತು ಸಮಾಜ ಮುಂದಾಳುಗಳು ಇರುವ ಮತ್ತು ಅಭಿಯಾನಕ್ಕೆ ಕಾಲ ಕಾಲಕ್ಕೆ ಮಾರ್ಗದರ್ಶನ ಮಾಡುವ ರಾಜ್ಯ ಮಟ್ಟದ ಪ್ರಾತಿನಿಧಿಕ ಸಮಿತಿಯೊಂದನ್ನು ರಚಿಸುವುದು, ಯಶಸ್ವಿ ಮಾಡಬೇಕಾದ್ರೆ. ಉನ್ನತಾಧಿಕಾರ ಮೂರನೇದು ಉನ್ನತ ಇಲ್ಲ ಅಂದ್ರೆ ನೀವು ಸಕ್ಸಸ್ ಮಾಡ್ಬೇಕಾದ್ರೆ ಎಲ್ಲರಿಗೂ ತಗೊಂಡು ಮಾಡ್ಬೇಕಾಯ್ತಲ್ಲಪ್ಪ. ಎಲ್ಲರಿಗೂ, ಎಲ್ಲ ಸಮಾಜದವರಿಗೆ, ಎಲ್ಲ ಬಸವಪರ ಸಂಘಟನೆಗಳಿಗೆ ತಗೊಂಡು ಮಾಡಿದ್ರೆ ಚಂದ ಇರ್ತದಂತ ಅವ್ರ ಸಲಹೆ. ಮೂರನೇದು, ಉನ್ನತಾಧಿಕಾರದ ಈ ಅಭಿಯಾನ ಸಮಿತಿಯು ಅಭಿಯಾನದ ಸ್ಪಷ್ಟ ರೂಪುರೇಷೆಗಳನ್ನು ನಿರ್ಧರಿಸಿ ಪ್ರತಿ ಜಿಲ್ಲೆಗೂ ಪರಿಣಿತರ ಒಂದೊಂದು ನಿಯೋಗ ಸಮಿತಿ ರಚಿಸುವುದು, ಅಂದ್ರೆ ಅಲ್ಲಲ್ಲಿ ಪ್ರಚಾರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ. ನಾಲ್ಕನೇದು, ಅಭಿಯಾನದ ಕಾರ್ಯತಂಡಗಳಾಗಿ ಕಾರ್ಯನಿರ್ವಹಿಸುವ ಈ ನಿಯೋಗ ಸಮಿತಿಗಳಿಗಾಗಿ ಲಿಂಗಾಯತ ಚಳುವಳಿಯ ಹಿನ್ನೆಲೆ ಮತ್ತು ಅಭಿಯಾನದ ಆಶಯಗಳನ್ನು ತಿಳಿಸುವ ಒಂದು ವಿಸ್ತೃತ ಮತ್ತು ಅಧಿಕೃತ ಟಿಪ್ಪಣಿಯನ್ನು ಸಿದ್ಧಪಡಿಸಿ ಒದಗಿಸುವುದನ್ನು ತಿಳಿಸೋದು. ಅದು ಕೊಟ್ಟರೆ ಅದರಂಗೆ ಅವರು ಹೇಳ್ತಾರೆ ಅಂತಕ್ಕಂಥ ಉದ್ದೇಶ. ಐದನೇದು, ಅಭಿಯಾನ ನಿಯೋಗದ ಸದಸ್ಯರು ಕ್ಷೇತ್ರ ಪ್ರವಾಸದಲ್ಲಿ ನಡೆಸುವ ಸಭೆಗಳು ಮತ್ತು ವಿಚಾರ ವಿನಿಮಯ ಸಂದರ್ಭಗಳಲ್ಲಿ ಏನು ಮಾತನಾಡಬೇಕೆಂಬುದನ್ನು ಅವರಿಗೆ ಒದಗಿಸುವ ಟಿಪ್ಪಣಿ ಸಾಹಿತ್ಯ ಒಳಗೊಂಡಿರಬೇಕು. ಅವ್ರೇನು ಹೇಳ್ಬೇಕೆಂಬುದು ಹೇಳ್ಕೊಡ್ಬೇಕು ಅವ್ರಿಗೆ. ಆರನೇದು, ಅಭಿಯಾನದ ನಿಯೋಗ ತಂಡಗಳಿಗೆ ಕನಿಷ್ಠ ಒಂದು ದಿನದ ತರಬೇತಿಗೆ ವ್ಯವಸ್ಥೆ ಮಾಡುವುದು. ಈ ತರಬೇತಿ ತಂಡದ ಸದಸ್ಯರನ್ನು ಕ್ಷೇತ್ರ ಕಾರ್ಯಕ್ಕೆ ಸಜ್ಜುಗೊಳಿಸುವಂತಿರಬೇಕು.
ಒಂದು ತರಬೇತಿಯನ್ನು ಕೊಟ್ಟು ಅವ್ರಿಗೆ ಕಳಿಸ್ಬೇಕು ಫೀಲ್ಡಿಗೆ ಅಂತ. ಏಳನೇದು, ಅಭಿಯಾನ ಸಂದರ್ಭದಲ್ಲಿ ಲಿಂಗಾಯತ ತತ್ವ ಸಿದ್ಧಾಂತಗಳ ಮತ್ತು ಲಿಂಗಾಯತ ಸಮುದಾಯದ ಮುಂದಿರುವ ಸಮಸ್ಯೆ, ಸವಾಲುಗಳು ಹಾಗೂ ಮುಂದಿನ ಹೆಜ್ಜೆಗಳ ಸ್ಪಷ್ಟ ತಿಳುವಳಿಕೆ ಇದ್ದವರು ಮಾತ್ರ ಮಾತನಾಡಬೇಕು ಅಂತಕ್ಕಂಥ ಸಲಹೆಗಳನ್ನು ಅವರು ಕೊಟ್ಟಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಅಪ್ಪೋರ ಕಾಲದಲ್ಲಿ ಅಪ್ಪೋರ ನೇತೃತ್ವದಲ್ಲಿ ಇದು ಇಡೀ ಕರ್ನಾಟಕಕ್ಕೆ ಬಸವ ಭಕ್ತರಿಗೆ ಬಡಿದೆಬ್ಬಿಸ್ತಕ್ಕಂಥ ಕಾರ್ಯ ಆಗಲಿ ಅಂತಕ್ಕಂಥ ಕಳಕಳಿ ಇದರಲ್ಲಿದೆ. ಇದು ಬರೇ ಪತ್ರಿಕೆಗಳಲ್ಲಿ ಚರ್ಚೆ ಮಾಡಿದ್ರೆ ಉಪಯೋಗ ಇಲ್ಲ. ಅಪ್ಪವ್ರ ಗಮನಕ್ಕೆ ತರಬೇಕು, ಅಲ್ಲಿ ಏನೇನು ಬಂದವ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ನಾವಿಲ್ಲಿ ಬಂದಂಥ ಎಲ್ಲರೂ ಬಸವ ಭಕ್ತರು, ಬೇರೆ ಬೇರೆ ಸಂಘಟನೆಯವರು, ಶರಣ ಸಾಹಿತ್ಯ ಪರಿಷತ್ನವರು ಎಲ್ಲರೂ ಸೇರಿ ತಮಗೆ ಆ ಮನವಿಯನ್ನು ಸಬ್ಮಿಟ್ ಮಾಡ್ತಾ ಇದ್ದೇವೆ, ತಮ್ಮ ಸನ್ನಿಧಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಅದು ಕೂಡ ಬರ್ರಿ. ಓಂ
ಆಯ್ತು, ನೀವು ಅಪ್ಪರ್ ಕೈದಾಗ ಅಪ್ಪರ್ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಕಡೆ ಅದು ಫೋಕಸ್ ಹಾಕ್ರಿ ಸರ್.
ಓಂ
ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ.
ಬಸವ ಪ್ರಜ್ಞೆ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಪ್ರಜ್ಞೆ ಅಭಿಯಾನಕ್ಕೆ. ಶರಣ ಶರಣ.
ಇಲ್ಲಿ ಪೂಜ್ಯರು ತಮ್ಮ ಎರಡು ಅಭಿಪ್ರಾಯ ವ್ಯಕ್ತಪಡಿಸಬೇಕಾಗಿ ನಾವು ವಿನಂತಿ ಮಾಡ್ತೀವಿ.